ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ವಡೆ ರೆಸಿಪಿ ತೋರಿಸ್ತಾ ಇದ್ದೀನಿ. Evening snacks, tea time snacks ಅಂತ ಹೇಳ್ಬೋದು ಇದನ್ನು. ತುಂಬ ರುಚಿಯಾಗಿರುವಂತಹ ಗರಿ ಗರಿಯಾಗಿರುವಂತಹ ವಡೆ. ಇದು ಉದ್ದಿನ ವಡೆ ಅಲ್ಲ, ಆದರೆ ಉದ್ದಿನ ವಡೆ ಥರನೇ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಗರಿ ಗರಿ, ಗ ಒಳಗಡೆ ಮೆತ್ತಗಿರುತ್ತೆ. ಹೊರಗಡೆ ಗರಿ ಗರಿಯಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ. ಒಳಗಡೆ ಮೆತ್ತಗೆ ಮೃದುವಾಗಿ ಉದ್ದಿನ ವಡೆ ಹೆಂಗಿರುತ್ತೆ ಅದೇ ಥರ ಇರುತ್ತೆ. ತುಂಬ ರುಚಿಯಾಗಿರುತ್ತೆ. ಇದು ಮಂಡಕ್ಕಿಯಿಂದ ಮಾಡಿರುವಂಥದ್ದು, ಮಂಡಕ್ಕಿ ವಡೆ. ಮಂಡಕ್ಕಿ ಜ ಜಾಸ್ತಿ ಮಂಡಕ್ಕಿ ತಗೊಂಡು ಮಾಡಿರೋಂಥದ್ದು. ತುಂಬ ರುಚಿಯಾಗುತ್ತೆ ಸ್ನೇಹಿತರೆ ಇದು. ನೀವು ಮಾಡಿ ನೋಡಿ ಸಾಯಂಕಾಲ ತಿಂಡಿಗೆ, ಮಕ್ಳಿಗೂ ಎಲ್ಲ ತುಂಬ ಖುಷಿಯಾಗುತ್ತೆ. ಮನೇಲಿ ಮಕ್ಕಳಿದ್ರೆ ಎಷ್ಟು ತಿಂದರೂ ಇನ್ನೂ ಬೇಕು ಅನ್ನೋಷ್ಟು ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮೃದುವಾಗಿರುತ್ತೆ, ಹೊರಗಡೆ ಚೆನ್ನಾಗಿ ಗರಿ ಗರಿ ಬಂದಿರುತ್ತೆ. ಇದಕ್ಕೆ ನೋಡಿ, ಇಲ್ಲಿ ನಾನೊಂದು ನಾಲ್ಕು ಕಪ್ಪುನಷ್ಟು ಮಂಡಕ್ಕಿ ತಗೊಂಡಿದ್ದೀನಿ. ಈ ಕಪ್ಪಲ್ಲಿ ನಾಲ್ಕು ಕಪ್ಪು ಆಗುವಷ್ಟು. ನೀವು ಉಪ್ಪು ಇರುವಂಥದ್ದು ತಗೋಬೋದು ಅಥವಾ ಸಪ್ಪಗಿರುವಂಥದ್ದನ್ನು ತಗೋಬೋದು. ಮಂಡಕ್ಕಿ ಸಪ್ಪಗಿರೋದು ಇರುತ್ತೆ, ಉಪ್ಪು ಇಲ್ಲದೆ ಇರೋದು, ಅಥವಾ ಉಪ್ಪು ಇರುವಂಥದ್ದು ಇರುತ್ತೆ, ಹೊರಗಡೆ ಸಿಗತ್ತೆ. ಯಾವುದಾದ್ರೂ ಓಕೆ. ಅದನ್ನು ತಗೊಂಡು ಚೆನ್ನಾಗಿ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ನೆನೆ ಹಾಕಿ ಈ ಥರ ಸರಿ ಮುಳುಗಬೇಕು. ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ನೆನೆಯಕ್ಕೆ ಬಿಟ್ಬಿಡಿ. ಒಂದು ಕಾಲು ಗಂಟೆ ನೆನೆದ್ರೆ ಸಾಕಾಗುತ್ತೆ. ಚೆನ್ನಾಗಿ ನೆನೆಯುತ್ತೆ, ಬೇಗ ನೆನೆಯುತ್ತೆ ಅದು ಮಂಡಕ್ಕಿ. ಚೆನ್ನಾಗಿ ಮುಳುಗಬೇಕು ಮಾತ್ರ. ಒಂದು ಕಾಲು ಗಂಟೆ ಬಿಡಿ. ಈ ಥರ ಮುಳುಗಿಸ್ಬೇಕು ಚೆನ್ನಾಗಿ. ಅಂದರೆ ಸರಿ ಮೆತ್ತಗಾಗುವಷ್ಟು, ಅದು ನೀರೆಲ್ಲ ಎಳ್ಕೊಂಡು ಮೆತ್ತಗಾಗತ್ತಲ್ಲ, ಅಷ್ಟು ಮೆತ್ತಗಾಗುವಷ್ಟು ನೆಂದಿರಬೇಕು. ಒಂದು ಕಾಲು ಗಂಟೆ ಬಿಟ್ಟರೆ ಸಾಕಾಗತ್ತೆ ಸಾಮಾನ್ಯವಾಗಿ. ಎಲ್ಲಾದರೂ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಬಿಡ್ಬೋದು. ನೋಡಿ, ಈಗ ಚೆನ್ನಾಗಿ ಮೆತ್ತಗೆ ಆಗಿದೆ ಇದು. ನೋಡ್ಕೊಳ್ಳಿ, ಮೆತ್ತಗಾಗಿಲ್ಲ ಅಂದರೆ ಮತ್ತೊಂದು ಐದು ನಿಮಿಷ ಬಿಡಿ. ಅದನ್ನು ಈಗ ಈ ಥರ ನೀರು ಸೋಸಿಬಿಟ್ಟು ನೀರೆಲ್ಲ ತೆಗೆದುಬಿಟ್ಟು ಒಂದು ಅಗಲಬಾಯಿ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಬೇಡ, ನೀರೆಲ್ಲ ಸೋಸ್ಕೊಳ್ಳಿ. ಇದುವೇ ನೀರು ಎಳೆದ್ಬಿಟ್ಟು ಮೆತ್ತಗಾಗಿದೆಯಲ್ವ, ಇದನ್ನು ಕೈಯಲ್ಲೇ ಗಿವುಚ್ಕೊಳ್ತಾ ಇದ್ದೀನಿ. ಅಂದರೆ ಕೈಯಲ್ಲೇ ಮೆತ್ತಗೆ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಕಿವುಚಿ. ನೀವು ಬೇಕು ಅಂದರೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೋದು, ಅದು ಗಟ್ಟಿ ಇರುತ್ತೆ. ಅದರಿಂದ ಅಂದರೆ ನೀರು ಹಾಕಿದ್ರೆ ರುಬ್ಕೋಬೇಕಲ್ವ, ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ನುಣ್ಣಗೆ ಅಂತ ಆಗಲ್ಲ ಅದು ಮಿಕ್ಸಿ ಜಾರಲ್ಲಿ ರುಬ್ಬಿದ್ರೂ. ಅದಕ್ಕೋಸ್ಕರ ಕೈಯಲ್ಲೇ ಮಾಡ್ತಾಯಿದ್ದೀನಿ. ಬೇಕಂದರೆ ನೀವು ಗ್ಲಾಸಿನ ಹಿಂದಿನ ಭಾಗದಲ್ಲಿ ಕೈಯಲ್ಲಿ ಜಜ್ಜಿ ಅಂದರೆ ತಿಕ್ಕಿ ತಿಕ್ಕಿ ಮಾಡ್ಬೋದು. ಅದನ್ನು ಅದೆಲ್ಲ ಹುಡಿ ಆಗೋ ಥರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಹುಡಿ ಹುಡಿ ಆಗೋ ಥರ ಕಿವುಚಬೇಕು. ಬೇಕು ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೋಬೋದು ನೀವು. ನಾನು ಹಾಕ್ಕೊಂಡಿಲ್ಲ, ಕೈಯಲ್ಲೇ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆ ಥರ ಇಡೀ ಇದ್ದರೂ ಏನಾಗಲ್ಲ ಅದು. ಮಿಕ್ಸಿ ಜಾರಿಗೆ ಹಾಕಿದರೂ ಅಷ್ಟು ನುಣ್ಣಗಾಗಲ್ಲ. ನೀರು ಹಾಕದೇ ಮಾಡಬೇಕು ಮಾತ್ರ, ನೀರು ಹಾಕಬೇಡಿ, ಇದರಲ್ಲಿರೋಷ್ಟೇ ನೀರು ಸಾಕು. ಇದು ನೀರು ಎಳ್ಕೊಂಡಿದೆಯಲ್ವ, ಆದ್ದರಿಂದ ನೀರು ಹಾಕಿದರೆ ಜಾಸ್ತಿ ಆಗಿಬಿಡತ್ತೆ. ಈಗ ಇದಕ್ಕೆ ಒಂದು ಮುಕ್ಕಾಲು ಕಪ್ಪಿನಷ್ಟು ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ. ಚಿರೋಟಿ ರವೆ ಅಂತ ಬರುತ್ತಲ್ವ, ಚಿಕ್ಕ ರವೆ, ಉಪ್ಪಿಟ್ಟು ರವೆ ಅಲ್ಲ, ಉಪ್ಪಿಟ್ಟು ರವೆಗಿಂತ ಕಡಿಮೆ ಇದು. ನೀವು ಉಪ್ಪಿಟ್ಟು ರವೆನ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೋಬೋದು. ಈ ಚಿರೋಟಿ ರವೆ ಇಲ್ಲ ಅಂದರೆ ಉಪ್ಪಿಟ್ಟು ರವೆಯನ್ನೇ ಪುಡಿ ಮಾಡ್ಕೋಬೋದು. ಒಂದು ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಮುಕ್ಕಾಲು ಕಪ್ಪಿನಷ್ಟು ರವೆ, ಅಕ್ಕಿ ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟು. ಆಮೇಲೆ ಒಂದು ಕಪ್ಪಿನಷ್ಟು ಮೊಸರು ಸೇರಿಸ್ಕೊಳ್ತಾ ಇದ್ದೀನಿ.
ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಸೇರಿಸ್ಬೇಕಾಗಿಲ್ಲ, ಇಷ್ಟೇ ಸಾಕಾಗತ್ತೆ. ಒಂದು ವೇಳೆ ಕಡಿಮೆ ಬಿದ್ದರೆ ಸ್ವಲ್ಪ ಬೇಕಾದ್ರೆ ಕೈಯಲ್ಲಿ ಸೇರಿಸ್ಕೊಳ್ಳಿ, ಕೈಗೆ ಕೈಗೆ ಹಾಕಿಬಿಟ್ಟು ಸೇರಿಸ್ಕೊಳ್ಳಿ, ಜಾಸ್ತಿ ಆಗಬಾರ್ದು ಅದಕ್ಕೆ. ಇದುವೇ ಸಾಕಾಗತ್ತೆ. ಒಂದು ವೇಳೆ ಈ ಮೊಸರು ಹಾಕಿದಾಗ ನಿಮಗೆ ನೀರು ಹೆಚ್ಚಾಯಿತು ಅಂತ ಅನ್ನಿಸಿದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹೆಚ್ಚು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಇಷ್ಟೇ ಸಾಕಾಗತ್ತೆ. ನಾನು ಇಷ್ಟೇ ಸೇರಿಸ್ಕೊಂಡಿರೋದು, ಏನು ಬೇರೆ ಸೇರಿಸಿಲ್ಲ, ನೀರು ಸೇರಿಸಿಲ್ಲ, ಅಕ್ಕಿ ಹಿಟ್ಟು ಸೇರಿಸಿಲ್ಲ. ಒಂದು ಮುಕ್ಕಾಲು ಕಪ್ಪು ರವೆ, ಕಾಲು ಕಪ್ಪಿನಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ಚಮಚದಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಅದು ತುಂಬ ರುಚಿಯಾಗತ್ತೆ ಎಣ್ಣೆಗೆ ಹಾಕಿದಾಗ ರೀ ಜೀರಿಗೆ. ಆಮೇಲೆ ಇದಕ್ಕೆ ಶುಂಠಿ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಅದನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಒಂದೂವರೆ ಇಂಚಿನಷ್ಟು, ಎರಡು ಇಂಚಿನಷ್ಟು ತಗೋಬೋದು ನೀವು. ಶುಂಠಿ ಇದ್ದರೆ ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿಗೆ ಖಾರಕ್ಕೆ ಬೇಕಾದಂಗೆ ಹಸಿಮೆಣಸಿನ್ಕಾಯಿನೂ ಕೂಡ ಚಿಕ್ಕದಾಗಿ ಹೆಚ್ಚಿ ತಗೋಬೋದು. ಜಾಸ್ತಿ ಬೇಕು ಅಂದರೆ ಜಾಸ್ತಿ, ನೀವು ಖಾರ ತಿನ್ನೋರಾದರೆ. ಕರಿಬೇವಿನ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಚಿದ್ದೀನಿ, ಅದನ್ನು ಹೆಚ್ಚಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಕರಿಬೇವಿನ ಜೊತೆಲಿ ಕೊತ್ತಂಬರಿ ಸೊಪ್ಪನ್ನು, ಅದು ರುಚಿ ಕೊಡುತ್ತೆ ಚೆನ್ನಾಗಿ. ಎಣ್ಣೆಯಲ್ಲಿ ಹುರಿದಾಗ ಕರಿದಾಗ ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ಎಣ್ಣೆ ತಿಂಡಿಗಳಿಗೆ. ಅದಕ್ಕೆ ಅದನ್ನು ಕೂಡ ತೊಗೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ನಾದಬೇಕು, ಚೆನ್ನಾಗಿ ನಾದಬೇಕು, ಸರಿಯಾಗಿ ಅದು ಕೈಯಲ್ಲಿ ಮಿಕ್ಸ್ ಆಗಬೇಕು. ಹಿಟ್ಟು ಒಂದೇ ಮುದ್ದೆ ಆಗುವಷ್ಟು ಹೊತ್ತು ನಾದಬೇಕು ನೀವು. ಅದು ಒಂದೇ ಮುದ್ದೆ ಆಗಬೇಕು ಅಂದರೆ ಸ್ವಲ್ಪ ಹೊತ್ತು ನಾದಬೇಕಾಗತ್ತೆ, ಇಲ್ಲಾಂದರೆ ಒಂದೇ ಮುದ್ದೆ ಆಗಲ್ಲ. ಆದ್ದರಿಂದ ಕೈಯಲ್ಲಿ ಸ್ವಲ್ಪ ಅಂಗೈಯಲ್ಲಿ ತಿಕ್ಕಿ ತಿಕ್ಕಿಯಾಗಿ ಇದು ಮಾಡಿ ನಾದಿದರೆ ಚೆನ್ನಾಗಿರುತ್ತೆ. ಆಗ ಈ ಮೊಸರೆಲ್ಲ ಹಾಕಿದಾಗ ಈಗ ನೋಡಿ ಮೆತ್ತಗೆ ಬರುತ್ತೆ ಇದು. ಮಂಡಕ್ಕಿ ಆ ಕಾಳು ಕಾಳು ಇದ್ದಿದ್ದು ಕೂಡ ಹೋಗಿ ಚೆನ್ನಾಗಿ ನುಣ್ಣಗೆ ಆಗಿಬಿಡತ್ತೆ. ಈಗಲೇ ಇದು ಎಷ್ಟು ಚೆನ್ನಾಗಿ ಆಗಿದೆ, ಚೆನ್ನಾಗಿ ಗಟ್ಟಿ ಬರುತ್ತೆ ಅದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲನೂ ಮಿಕ್ಸ್ ಆಗಬೇಕು. ಇದನ್ನು ಚೆನ್ನಾಗಿ ನಾದಬೇಕು. ನಾದಿದರೆ ಚೆನ್ನಾಗಿ ಒಂದೇ ಮುದ್ದೆ ಬರುತ್ತೆ. ಆ ಕಾಳುಗಳೆಲ್ಲ ಹುಡಿಯಾಗಿರುತ್ತೆ ನೋಡಿ. ಚಪಾತಿ ಹಿಟ್ಟಿನ ಥರ ಅಥವಾ ಹಿಟ್ಟಿನ ಥರ ಉಂಡೆ ಮಾಡೋ ಥರ ಆಗುತ್ತೆ. ಈ ಥರ ಮಾಡಿಬಿಟ್ಟು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಕೊಂಡ್ರೆ ಕೈಗೆ ಅಂಟ್ಕೊಳ್ಳಲ್ಲ, ಇಲ್ಲಾಂದರೆ ಹೀಗೆ ಮಾಡ್ಬೋದು, ಏನಾಗಲ್ಲ, ಹೆಚ್ಚು ಅಂಟ್ಕೊಳ್ಳಲ್ಲ. ಆದರೆ ಎಣ್ಣೆ ಹಚ್ಚಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಥರ ಉಂಡೆ ಮಾಡಿಕೊಂಡು ಅದನ್ನು ಸ್ವಲ್ಪ ಚಪ್ಪಟೆ ಮಾಡಿಕೊಂಡು ಉದ್ದಿನ ಶೆ ವಡೆ ಥರ ಶೇಪ್ ಕೊಟ್ಬಿಡಿ. ಈ ಥರ ಹೋಲ್ ಮಾಡಿ ಮಧ್ಯದಲ್ಲಿ ಉದ್ದಿನ ಶೇ ವಡೆ ಥರ ಆಗುತ್ತೆ ಇದು. ಈ ಥರ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡು ಆಮೇಲೆ ಒಟ್ಟಿಗೆ ಕರಿಬಹುದು. ಇಲ್ಲಾಂದರೆ ಕೂಡಲೇ ಕೂಡಲೇ ಅಂದರೆ ಕರಿತಾ ಕರಿತಾ ಮಾಡೋದು ಸ್ವಲ್ಪ ನಿಧಾನ ಆಗುತ್ತಲ್ವ ಇದು ಎಣ್ಣೆಗೆ ಹಾಕೋಕ್ಕೆ. ಅದಕ್ಕೆ ಇದನ್ನು ಮಾಡಿ ಇಟ್ಕೊಂಡ್ರೆ ಏನಾಗಲ್ಲ, ಇದು ಚೆನ್ನಾಗಿರತ್ತೆ. ತುಂಬ ಬೇಗ ಆಗುವಂತಹ ತಿಂಡಿ ಸ್ನೇಹಿತರೆ ಇದು. ಹೆಚ್ಚು ಟೈಮ್ ತೊಗೊಳ್ಳಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲೆಲ್ಲ ಪೂರ್ತಿ ಕರಿದು ಕೂಡ ಆಗತ್ತೆ. ಯಾಕೆಂದರೆ ಅದು ನೆನೆಯೋದಕ್ಕೆ ಹೆಚ್ಚು ಹೊತ್ತು ಬೇಡ ಅಲ್ವಲ್ಲ ಬೇಡ ಅಲ್ವಾ ಇದು ಮಂಡಕ್ಕಿ ಒಂದು ಕಾಲು ಗಂಟೆಯಲ್ಲೆಲ್ಲ ನೆಂದು ಬಿಡುತ್ತೆ ಚೆನ್ನಾಗಿ. ಆಮೇಲೆ ಅದು ನೆನೆಯೋಷ್ಟೊತ್ತಲ್ಲಿ ನಾವು ಹಸಿಮೆಣ್ಸಿನ್ಕಾಯಿ ಶುಂಠಿ ಎಲ್ಲ ಹೆಚ್ಚಿ ಇಟ್ಟರೆ, ಕರಿಬೇವೆಲ್ಲ ಹೆಚ್ಚಿ ಇಟ್ಟರೆ ಅದನ್ನು ಸೇರಿಸ್ಕೊಳ್ಳೋದು, ಅಕ್ಕಿ ಹಿಟ್ಟು ರವೆ ಸೇರಿಸ್ಕೊಳ್ಳೋದು, ಮಿಕ್ಸ್ ಮಾಡೋದು ಅಷ್ಟೇ. ಉಪ್ಪೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ನಾದೋದು ಹೆಚ್ಚು ಹೊತ್ತು ಆಗಲ್ಲ. ಮೊಸರೆಲ್ಲ ಹಾಕಿದ್ರಿಂದ ಮೆತ್ತಗಾಗಿರುತ್ತೆ, ನೆಂದು ಇರುತ್ತಲ್ವ, ಚೆನ್ನಾಗಿ ನಾದ್ಬೋದು. ಒಂದು ಎರಡು ನಿಮಿಷ ನಾದಿದರೆ ಅದು ಮುದ್ದೆ ಆಗುತ್ತೆ ಎರಡು ಮೂರು ನಿಮಿಷದಲ್ಲಿ.
ಆಮೇಲೆ ಈ ಥರ ವಡೆ ಮಾಡ್ಕೊಂಡ್ರಾಯ್ತು. ವಡೆ ಮಾಡುವಾಗ ಎಣ್ಣೆ ಬಿಸಿಗಿಟ್ಟರೆ ಎಣ್ಣೆ ಬಿಸಿಯಾಗಿರುತ್ತೆ, ಆಮೇಲೆ ಒಂದೇ ಸತಿಗೆ ಕರೆದ್ರಾಯ್ತು. ಕರಿಯುವಾಗ ಮಾತ್ರ ಒಂದು ಸ್ವಲ್ಪ ಟೈಮ್ ತಗೊಳತ್ತೆ, ಆದ್ದರಿಂದ ಅದನ್ನು ಮಾಡಿದ್ರಾಯ್ತು. ತುಂಬ ಬೇಗ ಆಗುತ್ತೆ. ಸಾಯಂಕಾಲ ತಿಂಡಿಗೆ ಅರ್ಜೆಂಟಾಗಿ ಏನಪ್ಪ ತಿಂಡಿ ಮಾಡೋದು ಸಾಯಂಕಾಲ ಬೇಕು ಅಂದರೆ ಇದನ್ನು ಮಾಡ್ಬೋದು. ಈ ಥರ ಮಾಡಿಬಿಟ್ಟು ವಡೆ ಥರ ಈ ಥರ ಹೋಲ್ ಮಾಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಪ್ಲೇಟಲ್ಲಿ ಹಿಂಗೆ ಇಟ್ಕೊಳ್ಳಿ, ಪ್ಲೇಟಲ್ಲೋ ಪಾತ್ರೆಯಲ್ಲಿ ಏನಾರು. ಆಮೇಲೆ ಎಣ್ಣೆ ಹಾಕಿ ಕರೆದ್ರಾಯ್ತು. ನೋಡಿ, ಎಣ್ಣೆ ಇಟ್ಟಿದ್ದೀನಿ, ಬಿಸಿ ಆಗಿದೆ. ಈಗ ಇದಕ್ಕೆ ಒಂದೊಂದಾಗಿ ಹಾಕ್ಕೊಳ್ಳೋಣ. ಇದು ಎಣ್ಣೆನೂ ಕುಡಿಯಲ್ಲ ಸ್ನೇಹಿತರೆ. ಈಗ ಕೆಲವು ಸರಿ ಉದ್ದಿನ ವಡೆ ಎಲ್ಲ ಸ್ವಲ್ಪ ನೀರು ಹೆಚ್ಚಾದರೆ ಎಲ್ಲ ಎಣ್ಣೆ ಎಳ್ಕೊಳತ್ತಲ್ವ, ಇದು ಎಣ್ಣೆನೂ ಎಳ್ಕೊಳ್ಳಲ್ಲ. ತುಂಬ ಚೆನ್ನಾಗಿರತ್ತೆ ತಿನ್ನೋಕ್ಕೆ, ರುಚಿನೂ ಚೆನ್ನಾಗಿರುತ್ತೆ. ಎಲ್ಲ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನೀವು ಇನ್ನೂ ಬೇಕಾದ್ರೆ ಬೇರೆ ವಸ್ತುಗಳು ಯಾವುದಾದ್ರೂ ಹಾಕೋದಾದರೂ ಹಾಕ್ಕೋಬೋದು, ಜೀರಿಗೆ ಪುಡಿನೋ ಅಥವಾ ಬೇರೆ ಏನಾದರೂ ಹಾಕ್ತೀರಾ ಅಂದರೆ. ನಾನು ಸಾಮಾನ್ಯವಾಗಿ ಎಣ್ಣೆ ತಿಂಡಿಗಳಿಗೆ, ಇಂಥ ತಿಂಡಿಗಳಿಗೆ, ವಡೆ ಅಂಥ ತಿಂಡಿಗಳಿಗೆ ಇಷ್ಟೇ ಹಾಕೋದು. ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು ಈ ಥರ ಇಷ್ಟೇ ಹಾಕೋದು. ನೀವು ಬೇಕು ಅಂದರೆ ಹಾಕ್ಬೋದು. ಇದಕ್ಕೆ ಅಡುಗೆ ಸೋಡಾನೂ ಉಪಯೋಗಿಸ್ಕೊಂಡಿಲ್ಲ ನಾನು, ಅದು ಅಗತ್ಯ ಇಲ್ಲ. ತುಂಬ ಮೃದುವಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣ ತಿರುವಿ ಹಾಕಬೇಡಿ, ಒಂದೆರಡು ನಿಮಿಷ ಬಿಟ್ಬಿಟ್ಟು ಆಮೇಲೆ ತಿರುವಿ ಹಾಕಿ. ಯಾಕಂದರೆ ಅದು ಮೆತ್ತಗಿರುತ್ತಲ್ವ, ಸೌಟಿಗೆ ಹಿಟ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ಎರಡು ನಿಮಿಷ ಬಿಟ್ಟು ಅದು ಗಟ್ಟಿಯಾಗುವವರೆಗೂ ಕಾಯಿರಿ, ಆಮೇಲೆ ತಿರುವಿ ಹಾಕಿ. ಎರಡು ಮೂರು ಸರಿ ತಿರುವಿ ಹಾಕಿ ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ತುಂಬ ಸಿಮ್ಮಲ್ಲಿ ಮಾಡಬೇಡಿ. ಒಂದು ಎಣ್ಣೆ ಕುಡಿಯೋ ಚಾನ್ಸಸ್ ಇರುತ್ತೆ ಸಿಮ್ಮಲ್ಲಿ ಮಾಡಿದರೆ, ಎಣ್ಣೆ ಹೆಚ್ಚು ಬಿಸಿ ಕಡಿಮೆ ಆಗಿ. ಇನ್ನೊಂದು ನಿಧಾನ ಆಗುತ್ತೆ ತುಂಬ. ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಬೋದು, ಹೈ ಫ್ಲೇಮಲ್ಲಿ ಮಾಡಬೇಡಿ, ಹೊರಗಡೆ ಸೀದೋಗುತ್ತೆ, ಅಂದರೆ ಒಳಗಡೆ ಅಷ್ಟು ಬೆಂದಿರಲ್ಲ. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ, ಉದ್ದಿನ ವಡೆ ಥರನೇ ಆಗುತ್ತೆ ಇದನ್ನು. ತುಂಬ ರುಚಿಯಾಗಿರುತ್ತೆ, ಹೊರಗಡೆ ಗರಿ ಗರಿ, ಒಳಗಡೆ ಮೆತ್ತಗಿರುತ್ತೆ. ತುಂಬ ರುಚಿಯಾದಂತಹ ಒಂದು ತಿಂಡಿ, ಬೇಗ ಆಗುವಂತಹ ತಿಂಡಿ, ಎಲ್ರಿಗೂ ಇಷ್ಟ ಆಗುವಂಥ ತಿಂಡಿ. ನೋಡಿ, ಈ ಥರ ಕೆಂಪಗಾಗುವವರೆಗೂ ಫ್ರೈ ಮಾಡಿಬಿಟ್ಟು ಕರಿದ್ಬಿಟ್ಟು ಆಮೇಲೆ ತೆಗೀರಿ, ತುಂಬ ಚೆನ್ನಾಗಾಗಿರುತ್ತೆ. ಈಗ ಎಣ್ಣೆ ಸ್ವಲ್ಪ ಬಿಸಿಯಾಗೋಕ್ಕೆ ಬಿಟ್ಬಿಡಿ, ಯಾಕಂದರೆ ಈಗ ಕರಿದಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಾಗ ಬಿಸಿ ಕಡಿಮೆ ಇರುತ್ತೆ, ಸ್ವಲ್ಪ ಬಿಸಿ ಇರಬೇಕು. ವಡೆ ಹಾಕುವಾಗ ಒಳ್ಳೆ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಎಣ್ಣೆ ಕುಡಿಯೋ ಚಾನ್ಸಸ್ ಇರುತ್ತೆ. ಈಗ ಸ್ವಲ್ಪನೂ ಎಣ್ಣೆ ತಗೊಳ್ಳಲ್ಲ ಅದು, ನೀವು ನೋಡಿ ಬೇಕಾದ್ರೆ, ತುಂಬ ಚೆನ್ನಾಗಿರುತ್ತೆ ಇದು. ಈಗ ಎಣ್ಣೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಆಮೇಲೆ ಉಳಿದಿರೋದನ್ನು ಹಾಕ್ಕೊಳ್ಳಿ. ತುಂಬ ರುಚಿಯಾದಂತಹ ತಿಂಡಿ. ಸಾಯಂಕಾಲ ಕಾಫಿ ಟೀ ಜೊತೆ ಚಟ್ನಿ ಜೊತೆ ಸೇರಿಸ್ಕೊಂಡು ತಿಂದಾಗ ಇನ್ನೂ ಇನ್ನೂ ತಿನ್ನಬೇಕು ಅನಿಸುತ್ತೆ, ಸಾಕು ಅಂತ ಅನಿಸೋದೇ ಇಲ್ಲ, ಹೊಟ್ಟೆ ತುಂಬಿದರೂ ಬೇಕು ಅಂತ ಅನಿಸುತ್ತೆ. ಹೊಟ್ಟೆ ತುಂಬುತ್ತೆ ಇದು ಚೆನ್ನಾಗಿ. ನೋಡಿ, ಹೊರಗಡೆ ಎಷ್ಟು ಚೆನ್ನಾಗಿ ಗರಿ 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 ಇದೆ, ಒಳಗಡೆ ನೋಡಿ ಒತ್ತಿದಾಗ ಕರ್ಕನತ್ತೆ, ಒಳಗಡೆ ಮೆತ್ತಗಿರತ್ತೆ. ಉದ್ದಿನ ವಡೆ ಥರ ನೋಡಿ ಒಳಗಡೆ ಕಣ್ಣು ಕಣ್ಣು ಬಿದ್ದಿದೆ.
ತುಂಬ ಚೆನ್ನಾಗಿದೆ. ಈಗ ಅದನ್ನು ಚಟ್ನಿ ಜೊತೆ ತಿಂದರೆ ಫಸ್ಟ್ ಕ್ಲಾಸಾಗಿರುತ್ತೆ. ಮನೇಲೂ ಎಲ್ರಿಗೂ ಇಷ್ಟ ಆಗುತ್ತೆ. ನೀವು ಮಾಡಿ ನೋಡಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಮನೇಲಿ ಮಕ್ಕಳಿದ್ರೆ ಸ್ಕೂಲಿಂದ ಬಂದು ಹಸಿವಾಗುತ್ತೆ ಅಂದರೆ ಇದನ್ನು ಮಾಡಿ ಕೊಡ್ಬೋದು ನೀವು. ಸಾಯಂಕಾಲ ಅರ್ಜೆಂಟಿಗೆ ಏನು ಮಾಡೋದಪ್ಪ ಅಂತಿದ್ರೆ ಇದನ್ನು ಮಾಡ್ಬೋದು, ಬೇಗ ಆಗುವಂಥ ತಿಂಡಿ. ಆದ್ದರಿಂದ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಯಿತಾ ಅಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಒಂದಿಗೆ ಭೇಟಿಯಾಗೋಣ. Thank you.